ನಿಲ್ಸಿದ್ರೆ ಸಮಸ್ಯೆ ಇರಲ್ಲ, ನಿಲ್ಲಿಸ್ದಲೇ ಹೋದ್ರೆ ತಪ್ಪು ಅಲ್ವಾ? ಏನಕ್ಕೆ ಹಿಂಗೆ? ಹೋಗ್ರಿ ಈಗ, ಹೋಗಪ್ಪ, ಮಾತಾಡ್ಕೊಂಡು ಹೋಗ್ಬೇಕಲ್ವಾ? ಅಷ್ಟು ಹೇಳ್ತಾ ಇದ್ದೀನಿ, ನಿಲ್ಲಿಸ್ದಲೇ ಏನು ಇದು ಮಾಡ್ತಿದ್ದೀರಾ ಸರ್ಕಾರಿ ಗಾಡಿಲೇ? ಆ ಹೋಗೋಣ ಈಗ, ಎಲ್ಲೋಯ್ತಾ ಎಲ್ಲೋಯ್ತಾ ಹೋಗಪ್ಪ ಈಗ. ಬಂಧುಗಳೇ, ನೋಡ್ತಾ ಇರ್ಬೋದು ನೀವು ನವರಂಗ್ ಥಿಯೇಟರ್ ರಸ್ತೆಯಲ್ಲಿ. ನಾನು ಹೇಳ್ತಾನೆ ಬಂದೆ, ಬೇಡ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಈ ಗಾಡಿ ಕೇಳ್ತಾ ಇದೀವಿ, ನಿಲ್ಸಪ್ಪ ಏನು ಕೇಳೋಣ ಅಂತ. ನೋಡಿ, ಸರ್ಕಾರಿ ಗಾಡಿಯಲ್ಲಿ ನಾವು ಇದನ್ನೆಲ್ಲ ತೋರಿಸ್ಬಾರ್ದು, ಮಕ್ಳುಗಳು ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ಒಂದು ಗೌರವ ಕೊಡಬೇಕು, ಅಟ್ಲೀಸ್ಟ್ ಅವ್ನಿಗೊಂದು ಬೆಲೆ ಕೊಡಬೇಕು ಅಂತ ಹೇಳಿ ನಿಲ್ಸಿ ಅಂತ ಹೇಳಿದ್ರು ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಬರ್ತಾನೆ ಇದ್ದಾರೆ. ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಆ ನಿಲ್ಲಿಸ್ಬಿಟ್ಟು ಸೌಜನ್ಯತ್ವ ಕೇಳ್ಕೊಂಡು ಹೇಳ್ಬಿಟ್ಟು ಹೋಗ್ಬೋದಿತ್ತಲ್ಲ. ಹಾ ತೆಗಿಯಲ್ಲೇನಪ್ಪ ನೀನು? ತೆಗಿಯಲ್ಲ ನೀನಲ್ಲ, ನಿಲ್ಸು, ನಾನು ಇಲ್ಲ ಕೂತ್ಕೊತೀನಿ. ನೋಡೋಣ ಇವ್ರು ಇದಕ್ಕೆ ಉತ್ತರ ಕೊಡ್ತಾರೋ ಕೊಡಲ್ವೋ. ಒಂದ್ ಐದು ನಿಮಿಷ ಸಪೋರ್ಟ್ ಮಾಡ್ರಪ್ಪ, ಐದೈದು ನಿಮಿಷ. ಈಗ ಇವರು ಅಲ್ಲ, ಈಗ ಪಾಸ್ ಮಾಡ್ತಾನೆ ನೋಡ್ತಾವನೆ, ಈಗ ಯಾವ ಡಿಪಾರ್ಟ್ಮೆಂಟ್ ಅಂತ ಕೇಳ್ಬಿಟ್ಟು ಕಳ್ಸೋಣ ಅಂದ್ರೆ ಬಿಡ್ತಾ ಇಲ್ಲ. ಆಯ್ತು, ಒಂದ್ ಎರಡು ನಿಮಿಷ ಈಗ ನಿಂತ್ಕೊಳ್ಳಿ ಸಾಕು, ಬರ್ತಾರೆ ಬೇರೆಯವ್ರು ಕಳಿಸ್ತೀನಿ. ನಿಲ್ಸು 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 ಅಂತ ಅದೇ ಓ ನುಗ್ಗಿಸ್ಕೊಂಬತ್ತೆ ಅಲ್ವಾ?
ಹಬ್ಬಕ್ಕೆ ಹೋಗ್ಬಿಡ್ತಾರಣ್ಣ.
ನೀನ್ ಹೆಂಗ ನುಗ್ಗಿಸ್ಕೊಂಬಂದೆ? ನಿಲ್ಸು ಅಂತ ಹೇಳಿದ್ಮೇಲೆ ಒಂದ್ ಗೌರವ ನೋಡು, ಮಕ್ಳಿದ್ದಾರೆ. ನಾನು ಅದಕ್ಕೇನೆ ವಿಡಿಯೋ ಮಾಡಿದ್ನಾ? ನಾನು ವಿಡಿಯೋ ಮಾಡಿದ್ನಾ? ನೀನ್ ನಿಲ್ಲಿಸ್ತಲೇನೆ ಅಲ್ಲಿ ಇಲ್ಲಿ ತಿರ್ಗಿಸ್ಕೊಂಡ್ ಬಂದಿದ್ದಕ್ಕೆ ತಾನೆ.
ಹಬ್ಬಕ್ಕೆ ಊರ್ಗ್ ಹೋಗ್ತೀನಿ ಅಂತವ್ರಣ್ಣ.
ಸರಿನಪ್ಪ, ಅದನ್ನ ಹೇಳಕ್ ಏನಾಗಿತ್ತು ನಿನ್ಗೆ? ಯಾವ ಡಿಪಾರ್ಟ್ಮೆಂಟ್ ಗಾಡಿ? ಯಾರ್ದು ಗಾಡಿ? ಯಾರ್ದು ಗಾಡಿ? ಆ ಏನು ನೀವಾ? ನಿಮ್ದೇನಾ? ಏನು ಏನಪ್ಪ
ಹಾಸ್ಪಿಟ್ಲ್ಗೆ ಹೋಗ್ತಾ
ಹಾಸ್ಪಿಟ್ಲ್ಗೆ ಹೋಗ್ತಾ ಇರೋದಣ್ಣ.
ನಿಲ್ಸಿ ಅಂದಿದ ತಕ್ಷಣ ಗೌರವ ಬೇಡ? ಏನ್ ಪೆಟ್ರೋಲ್ ಡೀಸೆಲ್ ನಿಮ್ದ?
ಇಲ್ಲ, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ.
ಜನ ಕೊಡ್ತಾ ಇರೋದು. ನೋಡಮ್ಮ, ನಾನು ಅಲ್ಲಿಂದ ಬಂದೆ, ನೋಡಿದ್ರಿ ತಾನೆ, ನಿಲ್ಲಿಸ್ಬೇಕಿತ್ತಲ್ವಾ?
ಆಯ್ತು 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 ಆಯ್ತು.
ಲಾಗ್ ಬುಕ್ ತೆಗಿಯೋಣ, ಹೊಯ್ಸಳ ಕರೀರಿ ಇವ್ರೆ. ಸರ್ಕಾರಿ ಗಾಡಿ ಮಿಸ್ಯೂಸ್ ಆಗ್ತಾ ಇದೆ, ಕುಟುಂಬದವ್ರದ್ದೆಲ್ಲ ಕೂತ್ಕೊಂಡು ಹಾಕ್ಸಿ, ಸೈಡ್ಗೆ ಹಾಕ್ಸಿ, ಹಂಗೆ ಒಂಚೂರು ತಳ್ಳೋಣ. ಅಲ್ಲ ಇವ್ನು ಪಾಸ್ ಮಾಡ್ಬಿಡ್ತಾರೆ.
ಇಲ್ಲ ಬಿಡ್ರಿ, ಪಾಸ್ ಮಾಡೇ ಮಾಡ್ತಾನೆ.
ಟೈಮ್ ಡಾಕ್ಟರ್ ಹೋಗ್ತಾನೆ ಫೋನ್ ಹಾಕ್ರ, ಅದಕ್ಕೆ ಜಲ್ದಿ ಹೋಯ್ತಾರದಣ್ಣ.
ಹೂನಪ್ಪ.
ಆ ಮಗು ಹುಷಾರಿಲ್ಲ.
ಸರಿ ಆಯ್ತು, ಯಾವ ಕೋಆಪರೇಟಿವ್, ಏನವರು, ಏನಾಗಿದ್ದಾರೆ ಕೊಡಿ ಕೊಡಿ ಡೀಟೇಲ್ಸ್ ಕೊಡಿ.
ಆಯ್ತು, ಎಲ್ಲ ಕೊಡ್ತೀವಿ ಹೋಗಪ್ಪ, ಕೊಡ್ತೀವಿ. ಆಮೇಲೆ ಕೊಡ್ತೀವಿ, ನಿಮ್ ಫೋನ್ ನಂಬರ್ ಕೊಡ್ಬೇಕು.
ನನ್ನ ಫೋನ್ ನಂಬರ್ ಯಾಕೆ ಕೊಡ್ತೀರಾ? ಈಗ ಡೀಟೇಲ್ಸ್ ಹೇಳಿ. ಲಾಗ್ ಬುಕ್ ಎಲ್ಲಿದೆ ಇವ್ರೆ? ನೀನೇರಪ್ಪ ಗೌರ್ಮೆಂಟ್ ಡ್ರೈವರಾ?
ಡ್ರೈವರ್
ಎಲ್ಲಿ ನಿಂದ I D card ಎಲ್ಲಿ?
ಏ, ಅದು ಡಿಪಾರ್ಟ್ಮೆಂಟ್ ಅವರಲ್ಲ ಅವರು, ಔಟ್ಸೋರ್ಸಿಂಗ್ ಡ್ರೈವರು.
ಹಾ, ಔಟ್ಸೋರ್ಸಿಂಗ್ ಡ್ರೈವರ್ ಅಲ್ಲ, ನಿಮ್ಮನೆ ಡ್ರೈವರ್ ಇರಬೇಕು.
ಔಟ್ಸೋರ್ಸ್
ಏನ್ರಿ ಅದು ಅವಾಜ್ ಆಗ್ತಾ ಇದ್ದೀರಾ? ಮಾಡ್ತಾ ಇರೋದೇ ಕೆಲ್ ಕೆಲಸ. ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು? ನಾಲಾಯಕಲ್ ತಂದು ಅವಾಜ್ ಬೇರೆ ಆಗ್ತೀರಿ ಇಲ್ಲಿ. ಹಾ, ಏನು ಹೋಗಿ ನೋಡೋಣ. ಯಾವ್ದು ಏನ್ರಿ ನಿಮ್ದು ಅಧಿಕಾರ? ತೋರಿಸಿ ನಿಮ್ದು I D card ತೋರಿಸಿ. ಲಾಗ್ ಬುಕ್ ಎಲ್ಲಪ್ಪ? ಲಾಗ್ ಬುಕ್ ಎಲ್ಲಿ?
ಆಫೀಸಲ್ಲಿ ಐತೆ,
ಆ
ಹಾಸ್ಪಿಟ್ಲ್ ಬಿಡಪ್ಪ, ಡಾಕ್ಟರ್ ಕಾಯ್ತಾ ಇದ್ದಾರೆ ನೋಡಪ್ಪ ಇಲ್ಲಿ.
ಹಾಸ್ಪಿಟ್ಲ್ಗೆ ಹೋಗ್ಬೇಕಣ್ಣ.
ಇರ್ಲಮ್ಮ, ಪರವಾಗಿಲ್ಲ, ನಮಗೂ ಇದೆ ಮಾನವೀಯತೆ. ಬೇರೆ ಗಾಡಿ ಮಾಡಿಸ್ಲಾ, ಆಟೋ ಕಳಿಸ್ಲಾ? ಎಲ್ಲಿ ಆಸ್ಪತ್ರೆ?
ಎಲ್ಲಿ ಗಾಯತ್ರಿ ನಗರಲ್ಲಿ.
ಆಟೋ ಆಟೋ ಕೇಳ್ತೀನಿ, ಆಟೋ ಕರೀರಿ, ಒಂದು ಆಟೋದಲ್ಲಿ ಹೋಗ್ಲಿ ಆಸ್ಪತ್ರೆಗೆ. ನಮಗೂ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ, ನಾವು ಇದೆಲ್ಲ ಆಗ್ಬಾರ್ದು ಅಂತಾನೆ ಇದ್ದೀವಿ.
ಹುಷಾರಿಲ್ಲಪ್ಪ, ಹುಷಾರಿಲ್ಲ.
ಅಲ್ಲಿಂದ ಬಂದೆ ತಾನೆ, ನಿಲ್ಸಿ ಅಂದಿಕ್ ನಿಲ್ಸ್ಬೇಕು ತಾನೆ, ನಿಲ್ಸ್ಬೇಕಲ್ಲೇನಪ್ಪ?
ನಮ್ಗೆ ಡಾಕ್ಟರ್
ಏನ್ ಹೊಡ್ಕೊಂಡು ಹೋಗ್ಬಿಡ್ತೀಯ ನಮ್ನ?
ಹಂಗಲ್ಲ, ಡಾಕ್ಟರ್ ಹೋಯ್ತಾರಣ್ಣ,
ಪಾಸ್ ಮಾಡ್ಬಿಡ್ತೀಯ ಈಗ ನೀನು? ಈಗಲೂ ಅದೇ ನೋಡ್ತಿದ್ದೆ ಅಲ್ವಾ? ಎಲ್ಲಿ ಪಾಸ್ ಮಾಡ್ಲಿ, ತೋರ್ಸಕ್ಕಾಗತ್ತಾ?
ಪಾಸ್ ಮಾಡಕಂದ್ರೆ ಡಾಕ್ಟರ್ ಹೋಗ್ಬಿಡ್ತಾರಣ್ಣ.
ಮತ್ತೆ ಆ ಡಾಕ್ಟರ್ ಹೋಗ್ತಾರೆ ಅನ್ನೋದು ಅಲ್ಲೇ ನನ್ಗೆ ಹೇಳ್ಬಿಟ್ಟಿದ್ರೆ ನೀನು ನಿಲ್ಸು ಅಂತ ಬಂದೆ ತಾನೆ, ನಿಲ್ಸ್ಬಿಟ್ಟು ಇಲ್ಲ ನಾನು ಹಾಸ್ಪಿಟ್ಲ್ ಅವಾಗ ವಿಡಿಯೋ ಮಾಡ್ತಾ ಇದ್ನಾ?
ಅದಕ್ಕೆ
ಮೊಬೈಲ್ ತೆಗ್ದಿದ್ನಾ? ಮತ್ತೆ ನೀವು ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ.
ಹಾಸ್ಪಿಟ್ಲ್ ಗಾಡ ಹೋಯ್ ಬೇಕಾದ್ರೆ ಬರ್ರಿ, ಜೊತೆಗೆ ಬರ್ರಿ, ನಮ್ಮ
ಅಪ್ಪ ಇಲ್ಲಪ್ಪ
ನೀವ್ಯಾರ್ರೀ ನೀವು?
ಬರ್ರಣ್ಣ.
ನೀವ್ಯಾರ್ರೀ ನೀವು?
ನಮ್ಮಿಂದಾನೆ ಬನ್ನಿ, ನಮ್ಮಿಂದ
ಏನ್ರಿ ನಿಮ್ ಡೆಸಿಗ್ನೇಷನ್? ಏನ್ ನಿಮ್ ಡೆಸಿಗ್ನೇಷನ್?
ಅಪ್ಪ ಡಾಕ್ಟರ್ ಫೋನ್ ಮಾಡಿ ಇವಾಗ ಫೋನ್ ಮಾಡಿದಾರೆ ನೋಡಪ್ಪ ಇಲ್ಲಿ.
ನಮ್ಮಿಂದಾನೆ ಬನ್ನಿಯಪ್ಪ.
ಏನ್ ನಿಮ್ ಡೆಸಿಗ್ನೇಷನ್?
ಬನ್ನಿ, ನಡೀರಿ,
ನೋಡಮ್ಮ, ನೀವು ಮಾಡಿ, ಆಟೋ ಹತ್ತಿಸ್ತೀನಿ, ಆಟೋದಲ್ಲಿ ಹೋಗಿ, ನಾನೇ ಕಾಸು ಕೊಡ್ತೀನಿ ಆಟೋಗೆ, ಕೊಡ್ಲಾ?
ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲಿ ನೋಡ್, ಇಲ್ಲಿ ನೋಡ್ರಪ್ಪ, ಇಲ್ಲಿ ನೋಡ್ರಪ್ಪ, ಇಲ್ಲಿ ಇಲ್ಲಿದೆಯಾ ಡಾಕ್ಟರ್ ಕಾಂಟ್ಯಾಕ್ಟ್?
ಬನ್ರಿ, ಬನ್ನಿ, ನೀವು ಬನ್ನಿ.
ಯಾ ಯಾವ್ದ್ರಿ ನಿಮ್ದು? ಏನ್ರಿ ನಿಮ್ದು ಡೆಸಿಗ್ನೇಷನ್ ಹೇಳಿ?
ಡೆಸ್ಟಿನೇಷನ್ ಹೇಳ್ತೀನಿ,
ನೀವ್ ಯಾರು? ನಿಮ್ ಡೆಸಿಗ್ನೇಷನ್ ಏನು? ಯಾಕೆ ಹೇಳಿ?
ನೀವು ಹಂಗೆ ಮಾಡಕ್ಕ.
ಏನ್ ಸರ್ಕಾರ ಗಾಡಿ ಕೊಟ್ಟಿರೋದು ನೀವು ಮನೆಯವ್ರನ್ನೆಲ್ಲ ಕೂರ್ಸ್ಕೊಂಡು ಓಡಾಡ್ಲಿ ಮಜಾ ಮಾಡ್ಲಿ ಅಂತಲ್ಲ.
ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ.
ಬಾರಮ್ಮ, ಆಟೋ ಮಾಡ್ತೀನಿ, ಆಟೋ ಮಾಡ್ತೀನಿ. ಎಲ್ಲಿ ಹಾಸ್ಪಿಟ್ಲು? ಯಾವ ಹಾಸ್ಪಿಟ್ಲ್ ಹೇಳಿ, ಮಾಡೋಣ. ಇದು ಆಗ್ತೀವಿ ಆಗ್ತೀವಿರಪ್ಪ, ಇರ್ಲಿ, ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾಗಲ್ಲ.
ಹಿಂದೆ ಬಣ್ಣ ಹಾಸ್ಪಿಟಲ್ ಹತ್ರನೇ ಹೋಗೋದಣ್ಣ.
ಆಟೋ ಕಳಿಸ್ತೀನಪ್ಪ. ಹೇಳ ಆಟೋಗೆ ಹೇಳ, ಆಟೋಗೆ ಹೇಳೇನಪ್ಪ. ಇರ್ಲಿ ಇರ್ಲಿ, ನಾವು ನೋಡ್ತಾ ಇದೀವಿ, ನೀವು ಅದನ್ನ ಉಳಿಸ್ಕೊಂಡಿದ್ದೀರಾ, ಇದಾಯ್ತಾ ಇರ್ಲಿಲ್ಲ.
ಇಟ್ಕೊಳ್ಳಿ, ಇಲ್ಲಿ ಅಡ್ಡ ಹಾಕ್ಬಿಟ್ಟು ಎಲ್ಲರಿಗೂ ತೊಂದರೆ ಮಾಡಿ.
ಇರ್ಲಿ ಇರ್ಲಿ, ತೊಂದರೆ ಆಗ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಮ್ದು ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಏನ್ರಿ ನಿಮ್ದು ಡೆಸಿಗ್ನೇಷನ್ ಹೇಳ್ರಿ? ನೀವು ಯಾರು, ಏನು ನಿಮ್ಮ ಹುದ್ದೆ ಏನು?
ಹಾಸ್ಪಿಟಲ್ ಅದಕ್ಕೆ ಗಾಡಿ ತಗೊಂಡಿದ್ದಣ್ಣ.
ಹೂನಪ್ಪ, ನೀನ್ ಹೆಂಗಯ್ಯ ಗಾಡಿ ಮುಡ್ತೀಯ? ಯಾರ್ದಯ್ಯ ಗಾಡಿ ಇದು? ಹೆಚ್ಚು ಕಡಿಮೆ ಆದ್ರೆ ಯಾರಯ್ಯ ಕೊಡ್ತಾರೆ? ಈ ಗಾಡಿ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರು ಹೊಣೆ? ನೀನ್ ಹೊಣೆನಾ? ಲೈಸೆನ್ಸ್ ಇದೆಯಾ ನಿಂದು?
ಆಯ್ತಾ ವಿಡಿಯೋ ಆಯ್ತಾ?
ಇಲ್ಲ ಇಲ್ಲ, ಬೇಡ, ಬರೋದ್ ಬೇಡ, ಹೋಗ್ಲಿ ಅವನು.
ಯಾರು ಬರಲ್ಲ ಇಲ್ಲ, ತಿರ್ಗಿಸ್ಕೊಂಡು ಹೋದ ಎಲ್ಲ ಒಂದೇ ಬಾಡಿ ಅವ್ರದ್ದೆಲ್ಲ.
ಇರ್ಲಿ ಇರ್ಲಿ ಇರ್ಲಿ, ನೀವು ಹೋಗ್ಬೇಕಾ? ಸರಿ, ಹೊರಡಿ ಹೊರಡಿ ಹೊರಡಿ, ಏನ್ ತೊಂದರೆ ಇಲ್ಲ, ಹೊರಡಿ.
ಹಾಸ್ಪಿಟಲ್ ಗಾಡಿ ನಮ್ಮ ಸಂಜೆ ಕೆ ಸಿ ಜನರಲ್.
ಅವ್ನು ರಿವರ್ಸ್ ತಗೊಂಡು ಹೋಗ್ಲಿ. ಸರ್ಕಾರದ ಗಾಡಿಗಳಲ್ಲಿ ಹಿಂಗ್ ಓಡಾಡ್ಕೊಂಡು ಮಜಾ ಮಾಡ್ತಾವ್ರೆ. ಆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಹೇಳ್ತಾ ಇದ್ದೀನಿ, ಆಟೋದಲ್ಲಿ ಹೋಗಿ, ಅದಕ್ಕೆ ತಯಾರಿಲ್ಲ ಇವರು.
ಗುರು,
ಅದಾಗಲ್ಲ ಹಂಗೆ ಫ್ಯಾಮಿಲಿ ಕರ್ಕೊಂಡು ಓಡಾಡ್ತಾವ್ರೆ.
ಅಲ್ಲಿ ಸೈಡ್ ಹಾಕು ಗಾಡಿ, ಮಧ್ಯದ ರೋಡಲ್ಲಿ ನಿಲ್ಸೋದು.
ಈ ಈ ಗಾಡಿ ಪಾಸ್ ಮಾಡ್ತಾರೆ ಈಗ.
ಅಷ್ಟು ಮಾತ್ರ ಸೆನ್ಸ್ ಇಲ್ವಾ ನಿಂಗೆ?
ಸೆನ್ಸ್ ಇರೋದ್ಕೆನೆ ಇಲ್ಲೇ ಇದು ಸರ್ಕಾರದ ಗಾಡಿ. ನಾನ್ ಕಟ್ಟ ನಾನು ನೀವು ಕಟ್ಟ ತೆರಿಗೆ.
ಸರ್ಕಾರಿ ಗಾಡಿ ಆದ್ರೆ ಏನ್ ಮಧ್ಯದ ರೋಡಲ್ಲಿ ನಿಲ್ಸ ಟ್ರಾಫಿಕ್ ರೂಲ್ಸ್ ಆಗ್ಬೇಕಾ?
ಕೇಳಿ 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 ಒಂದ್ ನಿಮಿಷ ಕೇಳಿ.
ಗುರು, ಸೈಡ್ ಹಾಕಕ್ ಆಗಲ್ವಾ ನಿಂಗೆ?
ಅವ್ರ ಸೈಡ್ಗೆ ಹಾಕಲ್ಲ, ಓಡೋಯ್ತಾರೆ.
ನೀನ್ ಅಲ್ಲಿ ಹೋಗು.
ಸರ್ ಸರ್ ಅಲ್ಲಿಂದ ಚೇಸ್ ಮಾಡ್ಕೊ ಬಂದಿದ್ದೀವಿ, ಹೋಗ್ತಾ ಇದ್ದಾರೆ.
ಅವರು ತಪ್ಪಿಸ್ಕೊಂಡು ಹೋಗ್ತಾ ಇದಾರೆ, ಗೊತ್ತಾಯ್ತಾ? ಇದು ಇಲ್ಲಿಗಲ್ ಆಗಿ ಯೂಸ್ ಮಾಡ್ ಇರಿ ಇರಿ ರಮ್ರೇಟ್, ಇದು ಇಲ್ಲಿ ಕೇಳಿ ಕೇಳಿ ಬ್ರದರ್, ಇದು ಇಲ್ಲಿಗಲ್ ಆಗಿ ಯೂಸ್ ಆಗ್ತಾ ಇರೋ ಗಾಡಿ.
ನೀವು ಸಪೋರ್ಟ್ ಮಾಡಿ, ಇದು ನಿಮ್
ಸರ್ಕಾರ ನಾವು ನೀವು ಕಟ್ತೀವಲ್ಲ ಟ್ಯಾಕ್ಸು, ಅದ್ರಲ್ಲಿ ಪೆಟ್ರೋಲ್ ಮತ್ತೆ ನಿಲ್ಸಿ ಇರ್ದ ಹಾಕಿ ಸೈಡ್ಗೆ ಹಾಕಿ ನೋಡಮ್ಮ, ಹಂಗೆ ಬನ್ನಿ, ಆ ಸೈಡ್ಗೆ ಹಾಕ್ಸಿ, ಸೈಡ್ಗೆ ಹಾಕ್ಸಿ, ಪೂರ್ತಿ ಸೈಡ್ಗೆ ಹಾಕ್ಸಿ, ತಪ್ಪಿಸ್ಕೋತಾರೆ. ಸೈಡ್ಗೆ ಹಾಕ ಕೇಳಿ, ಸೈಡ್ಗೆ ಹಾಕ್ಸ್ಬಿಡಿ ನೋಡೋಣ, ಎಲ್ಲ ಸೇರ್ಕೊಂಡೆ ಹಾಕು ಸೈಡ್ಗೆ, ಗಾಡಿ ಸೈಡ್ಗೆ ಹಾಕ. ಇದು ಗೌರ್ಮೆಂಟ್ ವೆಹಿಕಲ್ ಸರ್, ಇಲ್ಲಿಗಲ್ ಆಗಿ ಯೂಸ್ ಮಾಡ್ತಾ ಇದಾರೆ. ಈ ಕಿತ್ಕೊಂಡ್ರೆ ನಮ್ದು ಅಫೆನ್ಸು, ತಪ್ಪಿಸ್ಕೊಂಡು ಓಡ್ ಬರ್ತಾ ಇದಾರೆ. ನೀವು ಸೈಡ್ಗೆ ಹಾಕ್ಬಿಡಿ, ಆ ಕಡೆಗೆ ಹಾಕಿ.
ಹಾ, ಈಗ ಮತ್ತೆ ಸರಿ ಸರ್, ವಿಡಿಯೋ ಮಾಡ್ಬೇಕು. ಲೈವ್ ಮಾಡಿದ್ದೀರಾ ಇನ್ನೂ ಇಲ್ವಾ?
ಬಂಧುಗಳೇ, ಇಲ್ಲಿ ನೋಡ್ತಾ ಇರ್ಬೋದು K A zero four G one seven four three vehicle number. ಇವ್ರು ಹೇಳ್ತಾ ಇರೋದು, ಒಳಗಡೆ ಕೂತಂತ ವ್ಯಕ್ತಿ ಹೇಳ್ತಾ ಇರೋದು, ಇದು ಕೋಪರೇಟಿವ್ದು ಏನು ಸಹಕಾರಿ ಇಲಾಖೆ ಗಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಕೇಳಿದಿಷ್ಟೇ, ಇವತ್ತು ಭಾನುವಾರ ರಜಾ ದಿನ, ಕುಟುಂಬ ಸಮೇತ ಎಲ್ಲಿ ಹೋಗ್ತಾ ಇದ್ದೀರಾ ಅಂದ್ರೆ ಹಾಸ್ಪಿಟ್ಲ್ಗೆ ಅಂತ ಹೇಳಿದ್ರು.
ಇರಿ ಇರಿ, ಕುಟುಂಬ ತೋರ್ಸ್ಕೊಂಡ್ ಬರ್ತೀನಿ.
ಸುಮಾರು ಒಂದು ಕಿಲೋಮೀಟರ್ ನಾನು ಇವ್ರ ಹಿಂದೆ ಬಂದಿರೋದು. ತೋರಿಸಿ ತೋರಿಸಿ, ಸುಮಾರು ಒಂದು ಕಿಲೋಮೀಟರ್ ನಿಲ್ಸ್ರಪ್ಪ, ಏನು ಅಂತ ಕೇಳೋಣ, ಮಕ್ಳಿದ್ದಾರೆ, ವಿಡಿಯೋ ಮಾಡೋದ್ ಬೇಡ, ಇಲ್ಲಿ ತೋರಿಸಿ, ಇಲ್ಲೇ ತೋರಿಸಿ, ವಿಡಿಯೋ ಮಾಡೋದ್ ಬೇಡ, ಯಾಕೆಂದ್ರೆ ಮಕ್ಕಳೆಲ್ಲ ಇದ್ದಾರೆ, ಕುಟುಂಬ ಇದೆ, ಇವ್ರಿಗೆ ಏನು ಮರ್ಯಾದೆ ಹೋಗ್ಬಾರ್ದು, ನಮ್ಮ ಮಾನವೀಯತೆ ಪ್ರಶ್ನೆಗೆ ಇವ್ರು ಮರ್ಯಾದೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಿಲ್ಸಿ ಅಂತ ಕೇಳ್ಕೊಂಡ್ರು ನಿಲ್ಲಿಸ್ತಲೆ ಉತ್ತರ ದಳ ತೋರಿ ಸ್ಪೀಡಾಗಿ ಬಂದಂತ ಗಾಡಿ ಇದು. ಆ ಕಾರಣಕ್ಕೋಸ್ಕರ ಇಲ್ಲಿ ನಿಂತಿರೋದು. ಇವಾಗ ಅವ್ರು ಹೇಳ್ತಾರೆ ಒಳಗಡೆ ಮಗುನ ಆಸ್ಪತ್ರೆಗೆ ತೋರಿಸ್ಬೇಕು ಅಂತ. ಮಾನವೀಯತೆ ದೃಷ್ಟಿಯಿಂದ ಆಟೋದಲ್ಲಿ ಹೋಗಿ, ಅದೇನಿದೆ ಆಟೋ ಕಾಸು ನಾವೇ ಕೊಡ್ತೀವಿ, ಆಟೋದಲ್ಲಿ ಕರ್ಕೊಂಡು ಹೋಗಿ ಅಂದ್ರೆ ಅವ್ರು ಅದಕ್ಕೆ ಸಿದ್ಧ ಇಲ್ಲ. ಈ ರೀತಿಯಾಗಿ ಗೌರ್ಮೆಂಟ್ ಗಾಡಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ವ್ಯಕ್ತಿ ಅವರು. ನಾನು ಇವ್ರು ಹೇಳ್ತಾ ಇರೋದು ನಾನೇ ಕೋಪರೇಟಿವ್ ಅಲ್ಲಿ ಕೆಲಸ ಮಾಡ್ತಾ ಇರೋದು ಅಂತ. ಏನು ಇಲಾಖೆಯಲ್ಲಿ ಏನಾಗಿದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ಈ ಗಾಡಿ ಯಾವ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೆ. ಒಂದೊಂದು ಮಾಡಿ.
ಸೊ ನಾನು ರಾಜಾಜಿನಗರ ಸಿಗ್ನಲ್ ಇಂದ ಇವರನ್ನು ನೋಡ್ಕೊಂಡೇ ಬಂದೆ. ಅಲ್ಲಿ ನಾನು ಒಬ್ಬನೇ ಇದ್ದ ಕಾರಣದಿಂದ ನಮ್ಮ ಮುಂದೆ ನಮ್ಮ ಆಫೀಸ್ ಇತ್ತು. ಅಲ್ಲಿ ಬಂದಾಗ ನಮ್ಮ ಜೀವನ್ ಅವರು ಮತ್ತೆ ನರಸಿಂಹರೆಡ್ಡಿ ಅವರು ಇದ್ದರು. ಅಲ್ಲಿ ಸಹ ನಾನು ಈ ಗಾಡಿಯನ್ನು ನಿಲ್ಲಿಸಿದೆ. ಆದರೂ ಅಲ್ಲಿ ನಿಲ್ಲಿಸಲಿಲ್ಲ. ಮತ್ತೆ ಜೀವನ್ ಅವರು ಚೇಸ್ ಮಾಡಿದರು, ಆಗಲೂ ನಿಲ್ಲಿಸಲಿಲ್ಲ. ಮುಂದಕ್ಕೆ ಬಂದಿದ್ದಾರೆ.
ರಮ್ರೇಡಣ್ಣ
ನಾವು ಇಲ್ಲಿ ರಾಜಾಜಿನಗರ ನವರಂಗ್
మంచినోళ్ళు ఇంకోటి రమ్మన్న లేకుంటే వాళ్ళు కూడా వాళ్ళు.
ಆ ಸಿಗ್ನಲ್ ಹತ್ರ ನಿಂತಿದೀವಿ. ಇಲ್ಲೊಂದು ಗಾಡಿ ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ನೋಡಿ, ಅವ್ರು ಹೋಗ್ತಾ ಇದ್ದಾರೆ ನೋಡೋಣ. ಹಾಗಾಗಿ ಸರ್, ಈಗ ಗೌರ್ಮೆಂಟ್ ವೆಹಿಕಲ್
ಸರ್ ನಿಂತ್ಕೊಳ್ಳಿ, ಇದಕ್ಕೆ ಆನ್ಸರ್ ಮಾಡಿ. ಇದಕ್ಕೆ ನಿಮ್ಗೆ ನಾಚಿಕೆ ಆಗಲ್ಲ ನಿಮ್ಗೆ ಗೌರ್ಮೆಂಟ್ ದುರುಪಯೋಗ ಪಡ್ಕೊಳ್ಳೋದಕ್ಕೆ?
ಆನ್ಸರ್ ಮಾಡಿ ಸರ್, ಆನ್ಸರ್ ಮಾಡಿ.
ಆನ್ಸರ್ ಮಾಡಿ ಇಲ್ಲಿ,
ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ನಾವು ಸರ್ಕಾರಕ್ಕೆ ದುಡ್ಡು ಕೊಡ್ತೀವಿ ಬಿಡಪ್ಪ.
ಆನ್ಸರ್ ಮಾಡಿ ಇಲ್ಲಿ. ನೀವೆಲ್ಲ ಕಟ್ತಾ ಇರೋದು, ನಾವು ಕಟ್ತಾ ಇರೋದು ತೆರಿಗೆನಲ್ಲಿ ನೀವು ಜೀವನ ಮಾಡ್ತಾ ಇರೋದು.
ನಾವು
ಹಾಕೊಂಡ್ಬಿಟ್ಟು ಹೋಗ್ಬಾರ್ದು.
ಎಲ್ಲ ಇವ್ರದ್ದೆಲ್ಲ ವಿಡಿಯೋ ಆಯ್ತಪ್ಪ.
ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಬಂಧುಗಳೇ, ಈಗ ನೋಡ್ಬೋದು ನೀವು ಯಾವ ರೀತಿ ಅವರೆಲ್ಲ ಇಳ್ಕೊಂಡು ಹೋದ್ರು, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಈ ರೀತಿಯಾಗಿ ಗೌರ್ಮೆಂಟ್ ವೆಹಿಕಲ್ ಈ ಸರ್ಕಾರಿ ಗಾಡಿಯಲ್ಲಿ ಬಂದು ನಾವ್ ಯಾವಾಗ ಕಂಟ್ರೋಲ್ ರೂಮ್ಗೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವೋ ಆಗ ಇಳಿದು ಹೋಗ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದ, ನಮ್ಮ ದೇಶದ ಕಾನೂನು ವ್ಯವಸ್ಥೆ ಮತ್ತು ಸರ್ಕಾರದ ನಾವು ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತಾ ಇದೆ ಅನ್ನೋದು. ನೀವ್ ಯಾರ್ರಿ ಕರೆಕ್ಟ್ ಆಗಿ ಹೇಳಿ.
ಡ್ರೈವರ್ ನಾವು ನಾನು ಅವ್ರು ತೋರ್ಸೋಣ.
ಈಗ ಪೊಲೀಸ್ನವ್ರು ಬರ್ತಾರೆ, ಹಾ, ಈಗ ಅವ್ರು ಅವ್ರು ಯಾರು, ಗಾಡಿ ಯಾರ್ದು ಇದು?
ಅಣ್ಣ ಅಪ್ಪ ಸೈಡ್ ಕ್ರಮ ಅನ್ಕೋಣ ಜನಲ್ನ.
ಇಲ್ಲ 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 ಇಲ್ಲ, ನಾನು ಕ್ಲಿಯರ್ ಮಾಡ್ತೀನಿ.
ನೀವು ಸೈಡ್ಗೆ ಹಾಕಲ್ಲ.
ಮರದೇ ಕೊಟ್ಟೆ ಹಾಕ್ತೀನಿ ನಾನು ಸೈಡ್ಗೆ.
ಇಲ್ಲ ಇಲ್ಲ, ನಾನು
ಮರದೇ ಕೊಟ್ಟೆ ಹಾಕ್ತೀನಿ.
ಹಾ, ಹಾ, ಒಂಚೂರು ಹಂಗೆ ಫಾಲೋ ಮಾಡಿ.
ನಾನು ಎಲ್ಲೂ ಹೋಗಲ್ಲ.
ಬನ್ನಿ ಬನ್ನಿ, ಹಂಗೆ ಬನ್ನಿ, ಮುಂದಕ್ಕೆ ಬನ್ನಿ.
ಕ್ಲಿಯರ್ ಮಾಡ್ತೀನಿ.
ಇಲ್ಲಿ ಹಾಕ್ಸ್ಕೊಳ್ಳಿ, ಇಲ್ಲಿ ಹಾಕ್ಸ್ಕೊಳ್ಳಿ.
ನಮ್ಮದು ಸರ್ಕಾರ ಅಂದ್ರೆ ಏನು ಇದು ಮಾಡಿ.
ರೆಡಿ, ಹಂಗೆ ಇರಿ ರೆಡಿ.
ಹಾ, ಮೂವ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ ಟಪಕ್ಕಂತ. ಅಣ್ಣ ಇನ್ ಸ್ವಲ್ಪ ಮುಂದೆ ಬಣ್ಣ, ಸ್ವಲ್ಪ ಮುಂದೆ ಬನ್ನಿ.
ಬಾರಣ, ನಾವು ಇದ್ದೀವಿ ಬಾರಣ.
ನಾವಿದ್ದೀವಿ, ಬಾ, ಇನ್ನು ಬಾ.
ಏ ಬಾರಪ್ಪ ನೀ.
ನೀನ್ ಮಾಡಿದ್ರೆ ಅಂತ ಕೆಲಸ ಮತ್ತೆ ಅದಕ್ಕೆ ನಾನೇನು
ಹಾ, ನಾವು ನಂಬಿಕೆ ಇಲ್ಲ.
ನಿಮ್ಮಂತರ್ ಮೇಲೆ ನಂಬಿದ್ರೆ ಅವ್ರು ನಮ್ಮ ನಾವು ಸಾಯ್ಬೇಕು.
ನಾನು ರಾಜಾಜಿನಗರದಲ್ಲೇ ನೀವು ನೋಡಿದ್ರಿ ನನ್ನನ್ನ ಅಲ್ವಾ?
ಹಲೋ,
ಇರಪ್ಪ, ಯಾಕೆ ಅಷ್ಟೊಂದು ಅವಸರ ಮಾಡಕತ್ತಿದೆ?
ಏನು ಆಗಲ್ಲ, ಏನಾದ್ರೂ ಆದ್ರೆ
ಇಲ್ಲಿ ನವರಂಗ್ ಸಿಗ್ನಲ್ ಇಂದ ಬಂದ್ರೆ ನಾವು pillar number two thirty three signal ಇದೆಯಲ್ಲ,
ನಮ್ಮ ನಿಮ್ಮ ನಂಬ್ಕೊಂಡು ಕೂತಿರ ಅಷ್ಟೇ ನಾವು.
Navrang theatre near, Navrang theatre near.
Swathi ಅಂತ ಹೇಳಪ್ಪ.
Swathi Swathi ಅಣ್ಣ.
ಅಲ್ಲಿ pillar number two thirty three ಹತ್ರ ಬನ್ನಿ.
ಕ್ರಾಸಲ್ಲಿ ಇದ್ದೀವಿ.
ಇಲ್ಲಿ ಗೌರ್ಮೆಂಟ್ ವೆಹಿಕಲ್ ನ ಯಾರೋ ಮಿಸ್ಯೂಸ್ ಮಾಡ್ಕೊಂಡು ತಂದ್ಬಿಟ್ಟಿದ್ದಾರೆ ಅವ್ರ ಫ್ಯಾಮಿಲಿ ಕೂತ್ಕೊಂಡು.
ಇಲ್ಲ ನಿಂತ್ಕೋ.
ಹಾ, ಹಾಗಾಗಿ ಏನು ಅಂತ ಕೇಳ್ಬೇಕಲ್ಲ, ನಮ್ಗೆ ಹೇಳ್ತಲ್ಲ ಅವರು. ಅಟ್ಲೀಸ್ಟ್ ನೀವು ಅದು ಕೇಳ್ಕೊಂಡು ಅದು ಏನಿದೆ ಅದನ್ನ ಕೇಳ್ಕೊಳ್ಳೋಣ ಅಂತ ಏನಿಲ್ಲ.
ಅಣ್ಣ, ಏನ್ ಬಾಡಿಗೆನಾ ಅಥವಾ ನಾ ಗೌರ್ಮೆಂಟ್ ಅವ್ರ? ಗೌರ್ಮೆಂಟ್ ಅವರಾ? ಅಣ್ಣ, ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ಫ್ಯಾಮಿಲಿ ತಗೊಂಡೋದ್ರೆ ರೂಲ್ಸ್ ಐತಾ?
ನಾನು ಡ್ರೈವರ್ ಔಟ್ ಸೋರ್ಸ್, ನಾನು
ಈಗ ಇರಿ ಇರಿ
ಬಿಡಿ ಬಿಡಿ ಬಿಡಿ.
ಕಂಪನಿಯವನಲ್ಲ ನಾನು.
ಇರಿ ನಿಮಿಷ. ಈಗ ಬ್ರದರು ಈಗ ಕೇಳಿಸ್ಕೊಳ್ಳ, ಈಗ ಕೇಳೋಣ, ನಿಂದು ನನ್ಗೆ ಬೇಡ.
ನಾನು ಔಟ್ ಸೋರ್ಸ್ ಅಣ್ಣ, ನಾನು ಕಂಪನಿಯವನಲ್ಲ. ಅದೇನೋ ಮಗು ಹುಷಾರಿಲ್ಲ ಅಂದ್ರೆ ನಾನು ಬಂದೆ ನಾನು ಅಷ್ಟೇ.
ಕೇಳ್ ಈಗ ನಾನು ಕೇಳೋಣ ಒಂದು ನಿಮಿಷ. ಗಾಡೀಲಿ ಲಾಕ್ ಬುಕ್ ಇರ್ಬೇಕು, ಇದೆಯಾ?
ಬ್ಯಾಂಕ್ ಬುಕ್ ಆಫೀಸಲ್ಲಿ ಇರ್ತದಲ್ಲ,
ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ಆಫೀಸಲ್ಲಿ ಇದೆ ಅಲ್ವಾ? ಈಗ ನಿನ್ ಗಾಡಿ ಕರ್ಕೊಂಡ್ ಬಂದವ್ರು ಯಾರು? ಯಾರು?
ಆಫೀಸಲ್ಲಿ ಫೋನ್ ಮಾಡಿದ್ರು.
ಏನು ಏನು ಅವ್ರ ಹೆಸರು?
ನಾನು ಇವಾಗ ಫೋನ್ ಮಾಡ್ತೇನೆ, ಔಟ್ ಸೋರ್ಸ್ ಅಣ್ಣ.
ಬೇಡ ರೆಡ್ಡಿ.
ನಾನು ಔಟ್ ಸೋರ್ಸ್, ನನ್ನ ಕಂಪನಿಗೆ ನಮ್ಗೆ ಗೊತ್ತಿರೋದು.
ಒಂದು ಇದು ಇದು ಯಾವ ರೀತಿಯಾಗಿ ನಾಟಕಗಳನ್ನ ಆಡ್ತಾರೆ ಇವರೆಲ್ಲ. ಪಾಪ ಇವ್ರದ್ದೇನೋ ದೋಷಿಸಕ್ಕಲ್ಲ ನಾವು. ಇವರು ಔಟ್ಸೋರ್ಸಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರೋರು, ಯಾರೋ ಕರೀತಾರೆ ಬರ್ತಾರೆ, ಅವ್ರು ಡ್ಯೂಟಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇರ್ತಾರೆ. ಆದ್ರೆ ಈ ವ್ಯಕ್ತಿ ಒಂದು ಸುಳ್ಳು ಹೇಳ್ತಾ ಇದ್ದಾನೆ. ನನ್ಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಫೋನ್
ಔಟ್ ಸೋರ್ಸ್ ನಮ್ಗೆ ಏನ್ ಗೊತ್ತಿರ್ತದೆ?
ಏನಪ್ಪ ನಿನ್ನ ಹೆಸರು ಬ್ರದರ್?
ನವೀನ್ ಅಂತ.
ನವೀನ, ನವೀನ್ ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇಲ್ಲಿ?
ನಾನು ಇದೆಲ್ಲ ಔಟ್ ಸೋರ್ಸ್ ಆಚೆ ಕೆಲಸ ಮಾಡ್ತೀನಿ. ಯಾರು ಫೋನ್ ಮಾಡಿದ್ರು ಡ್ರೈವರ್ ಬರ್ತಾ ಇರ್ತೀನಿ.
ನಿಮ್ದು
ಅಣ್ಣ ಟೂ ವೀಲರ್.
ಈ ವ್ಯವಸ್ಥೆಯನ್ನ ಸರಿ ಮಾಡ್ಬೇಕು ಅಂತ ಹೇಳಿ ನಾವು ಹೋರಾಡ್ತಾ ಇದ್ವಿ. ಈಗ ಅವ್ರು ಇಳಿದು ಹೋಗೋಂತ ಅವಶ್ಯಕತೆ ಇರಲಿಲ್ಲ.
ನಾವು ಟೆಂಪರರಿ ಡ್ರೈವರ್ ಕೆಲಸ ಅಂದ್ರೆ ಹೋಯ್ತಾ ಇರ್ತೀವಿ ಅಣ್ಣ.
ಅವರು ತಪ್ಪು ಅವರು ತಪ್ಪೇ ಮಾಡಿಲ್ಲ ಅಂದಿದ್ರೆ ಈ ತರ ಇಳ್ಕೊಂಡು ಹೋಗೋಂತ ಅವಶ್ಯಕತೆ ಇರಲಿಲ್ಲ. ಯಾವ ಆಸ್ಪತ್ರೆಗೆ ಹೇಳಿದ್ರು?
ನಾನು ಗಿರಿಮನೆ ಗಾಯತ್ರಿ ನಗರದ್ದು.
ಮತ್ತೆ ಹಿಂಗ್ಯಾಕೆ ತಿರ್ಗಿಸಿದ್ರಿ?
ಅಣ್ಣ ಏನ್ ಅಣ್ಣ ಇನ್ ಸ್ವಲ್ಪ ಮುಂದೆ ಹಾಕ್ಬಿಡಿ.
ಹಿಂಗ್ಯಾಕೆ ತಿರ್ಗಿಸಿದ್ರಿ? ಒಂದು ಸುಳ್ಳಿಗೆ ಒಂದ್ ಸುಳ್ಳು, ನೂರು ಸುಳ್ಳುಗಳು ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು
ಗಾತ್ರಿ ಗಾತ್ರಿ ಗಾತ್ರಿ
ಈಗ ನೀವ್ ಹೇಳ್ತಾ ಇರೋದು ಗಾಯತ್ರಿ ನಗರ, ಗಾಯತ್ರಿ ನಗರದಲ್ಲಿ ಯಾವ್ದೋ ಒಂದು ಆಸ್ಪತ್ರೆ, ಗಾಯತ್ರಿ ನಗರದಲ್ಲಿ ಯಾವ್ದೋ ಒಂದು ಆಸ್ಪತ್ರೆಗೆ ಹೋಗ್ತಾ ಇದೆ ಅಂತ.
ಗಾಯತ್ರಿ ಅಲ್ಲಿರೋದು.
ಆದ್ರೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಬಂದು ನವರಂಗ್ ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ಎಡಗಡೆ ತಿರುಗಿಸ್ಕೊಂಡು ನಾವು ಬಂದ್ವಿ, ನಾವು ಕೇಳ್ತಾ ಇದೀವಿ ಅನ್ನೋ ಕಾರಣಕ್ಕೆ ಈ ರೀತಿ ತಪ್ಪಿಸ್ಕೊಂಬರೋ ಅವಶ್ಯಕತೆ ಏನಿತ್ತು ಇವ್ರು ಇವತ್ತು? ನಾವು ಕೇಳ್ತಾ ಇರೋದು ಇಷ್ಟೇ, ಮಕ್ಕಳಿದ್ದಾರೆ, ಆಸ್ಪತ್ರೆಗೆ ತೋರಿಸ್ಬೇಕು, ಮಾನವೀಯತೆ ದೃಷ್ಟಿ ಕೊಡೋಣ. ಆದ್ರೆ ಸುಳ್ಳುಗಳನ್ನ ಹೇಳ್ತಾ ಜನರು ದಿಕ್ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ಬೇಕಿತ್ತು?
ಒಂದು ವೇಳೆ ಈಗ ಇಲ್ಲಿಯ ಸ್ಥಳೀಯ ಹೊಯ್ಸಳಗೆ ಕರೆ ಮಾಡಿದ್ದೀವಿ, ಅವ್ರು ಬಂದು ಏನಾದ್ರು ಕ್ರಮ ತಗೋತಾರೋ ಇಲ್ವೋ ನೋಡೋಣ. ಅಟ್ಲೀಸ್ಟ್ ಏನಾಗುತ್ತೆ ಅನ್ನೋದನ್ನ ತಿಳಿಸ್ತೀವಿ. ನಮಸ್ಕಾರ. ಫಿನಿಶು.
ನಿಮ್ದಲ್ಲ ಅಂತ ಅದಕ್ಕೆ ಸರ್ಕಾರಿ ವಾಹನ ನಂದು ಗಾಡಿ ಅಂತ ಹೇಳಿದ್ರೆ ಆ ಪಿ ಎಸ್ I ಹೇಳ್ತಾರೆ ಸರ್ಕಾರಿ ವಾಹನದ ಏನ್ ತೋರ್ಸು, ಆರ್ ಸಿ ಬುಕ್ ತೋರ್ಸ್ಬೇಕಂತೆ. ಈ ದೇಶ ನಂದು ರೀ, ಈ ರಾಜ್ಯ ನಂದು, ಈ ದೇಶ ನಂದು, ನೀವು ಹಾಕಿರೋ ಯೂನಿಫಾರ್ಮ್ ನಂದು, ಎಲ್ಲದಕ್ಕೂ ಪ್ರೂಫ್ ತೋರಿಸಬೇಕಾಗಿಲ್ಲ. ಕಾನೂನು ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಎಲ್ಲಿಂದ ಬರ್ತೀರಿ ನೀವು? ಥೂ. ಬಂಧುಗಳೇ ನಮಸ್ಕಾರ. ನೀವು ಅವಾಗಿಂದ ನೋಡಿದ್ರಿ ನಮ್ಮ ಇವ್ರೇನು ಏನು ಇನ್ಸ್ಪೆಕ್ಟರ್ ಅಂತ. ಬನ್ನಿ ಸರ್, ಬನ್ನಿ ಸರ್, ನೀವು ಅದೇನು ಹೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಅಂತಿಲ್ಲ, ಬನ್ನಿ ಸರ್, ಒಂದ್ ನಿಮಿಷ ಹೇಳಿ ಬನ್ನಿ ಸರ್.
ಅಲ್ಲ ಒಂದು.
ಅಲ್ಲ ಹೌದು, ನಮ್ ಅಲ್ಲ ನಮ್ ಗಾಡಿ ನಮ್ ಗಾಡಿ ಸರ್, ಸರ್ ನಮ್
ಅವ್ರು ಮಾಡೋದು ದೌರ್ಜನ್ಯ ಸರ್, ನೀವು ಮಾಡೋದು.
ರೆಸ್ಪೆಕ್ಟ್ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ನಾನು ಕೊಡ್ತೀನಿ, ನಾನೇನು ಕೊಡ್ತಿಲ್ಲ ನಿಮಗೆ, ಕೇಳಿ ಹೇಳಿ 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 ಹೇಳಿ.
ನಾವು ರೆಸ್ಪೆಕ್ಟ್ ಸರ್. ಸರ್ ನೀವು ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ನನಗೆ ರೆಸ್ಪೆಕ್ಟ್ ಕೊಡ್ಬೇಕು. ನನ್ಗೆ ಬೇಜಾರಾಗ್ತಾ ಇದೆ ನೋಡಿ ಸರ್. ಗಾಡಿ ಸರ್ಕಾರಿ ವಾಹನ, ನಮ್ಮ ನಿಮ್ಮ ತೆರಿಗೆ ಹಣ ಸರ್ಕಾರಿ ವಾಹನ ದುರುಪಯೋಗ ಆಗ್ತಾ ಇದೆ, ರಸ್ತೆಯಲ್ಲಿ ಓಡಾಡ್ತಾ ಇದೆ ಗಾಡಿ.
ಹಾ, ಹೌದು, ಹಾ, ಹೌದು,
ಗಾಡಿನ ನಮ್ಮವ್ರು ಕೇಳಿದ್ದಾರೆ, ಅವನು ದುರುಪಯೋಗ ಮಾಡ್ತಾ ಇರುವಂತದ್ದು ಬಹುತೇಕವಾಗಿ ಖಾತ್ರಿ ಆಗಿದೆ.
ಹೌದು, ಹೌದು,
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂದ್ರು ನೈಂಟಿ ಪರ್ಸೆಂಟ್ ಮೇಲ್ನೋಟಕ್ಕೆ ನಿಮ್ಮ ನಿಮ್ಮ ಕಾನೂನು ಏನು ಪದದಲ್ಲಿ ಹೇಳೋದ್ರೆ ಪ್ರೈಮ ಫೇಸಿಯ ಅವ್ನು ದುರುಪಯೋಗ ಮಾಡ್ಕೊಂಡಿದ್ದು ಗೊತ್ತಾಗಿದೆ.
ಹೌದು.
ದುರುಪಯೋಗ ಮಾಡ್ಕೊಂಡು ನಾವು ತಪ್ಪು ಕೇಳಿದ್ವಿ ಅವನಿಗೆ, ಯಾವುದು ಸರ್ಕಾರಿ ವಾಹನ, ಯಾವ ಇಲಾಖೆಗೆ ಸೇರಿದೆಯಪ್ಪ ಹೇಳಪ್ಪ, ಇದು ಸಂಬಂಧಪಟ್ಟ ಇಲಾಖೆಯವರಿಗೆ ಫೋನ್ ಮಾಡೋದ ಏನು ಅಂತ ಕೇಳೋದ ಅಂತ ನಾವು ಹೇಳಿದೀವಿ. ಆತ ಏನ್ ಮಾಡ್ತಾನೆ, ಯಾವ ಇಲಾಖೆ ಅಂತ ಹೇಳಲ್ಲ, ತಾನು ಯಾಕೆ ವಾಹನ ತಂದೀನಿ ಅಂತ ಹೇಳಲ್ಲ, ಆದ್ರೆ ಸರ್ಕಾರಿ ವಾಹನ ಅನ್ನೋದು ಖಾತ್ರಿ ಆಗಿದೆ. ಈಗ ಸರ್ಕಾರಿ ವಾಹನನ ಯಾರೋ ಒಬ್ಬ ಅನಧಿಕೃತ ವ್ಯಕ್ತಿ ಆತನಿಗೆ ಆ ಸರ್ಕಾರಿ ವಾಹನವನ್ನ ಅಲರ್ಟ್ ಮಾಡದೇ ಇರುವಂತಹ ಒಬ್ಬ ಡ್ರೈವರ್, ಆಸ್ಟ್ರೇಲಿಯಾ ಒಬ್ಬ ಡ್ರೈವರ್ ಆ ಗಾಡಿನ ಎತ್ಕೊಂಡು ಹಿಂಗೆ ಬೇಕಾಬಿಟ್ಟು ದುರ್ಬಳಕೆಯನ್ನ ಮಾಡ್ಬೇಕಾದ್ರೆ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ಜವಾಬ್ದಾರಿಯುತ ಸಾರ್ವಜನಿಕನಾಗಿ ಅದನ್ನ ಪ್ರಶ್ನೆ ಮಾಡಿ ಅವನ ಮೇಲೆ ಕಾನೂನು ಬಾಹಿರವಾಗಿ, ಅಂದ್ರೆ ಏನಂತಾರೆ, ಯಾವುದೇ ರೀತಿ ಹಲ್ಲೆ ಮಾಡ್ದಲೆ, ಇನ್ನೊಂದು ಮಾಡ್ದಲೆ, ಅಥವಾ ನಮಗೆ ನಮ್ಮ ಕಾನೂನಲ್ಲಿ ನಮ್ಗೆ ಇಲ್ಲದೆ ಇರ್ತಕ್ಕಂಥ ಅವಕಾಶಗಳನ್ನ ಬಳಸಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ದಲೆ ಅದನ್ನ ಯಾರು ಕಾನೂನಿನ ವ್ಯಾಪ್ತಿ ಒಳಗಡೆ ಆತನ ಬಾಯಿ ಬಿಡಿಸ್ಬೇಕಾಗಿತ್ತೋ ಆತನ ಅವ್ರ ಬಳಿಗೆ ನಾವಿವತ್ತು ಬಂದು, ಸರ್ ನೋಡಿ ಸರ್ ಕತ್ಕೊಂಡು ಹೋಗಿದ್ದಾನೆ, ದಯವಿಟ್ಟು ನೀವು ಅವ್ರಿಗೆ ತಿಳ್ಕೊಳ್ಳಿ, ಅವನು ಕತ್ಕೊಂಡ್ ಬಂದಿದ್ದಾನೆ ಅಂತ ಅನ್ಸುತ್ತೆ, ಯಾವ ಇಲಾಖೆದು ಅಂತ ಹೇಳ್ತಾ ಇಲ್ಲ, ಇಲಾಖೆ ಯಾವುದು ಅಂತ ಪತ್ತೆ ಹಚ್ಕೊಡಿ, ಆ ಇಲಾಖೆಗಾರ ಹೋಗಿ ನಾವು ದೂರ್ ಕೊಡ್ತೀವಿ, ನಿಮ್ಗೂ ನಮ್ಗೂ ಅವ್ರಿಗೆ ಸಂಬಂಧ ಇರಲ್ಲ ಅಂತ ನಾವು ಕೇಳಿದ್ರೆ ಇವ್ರು ಏನ್ ಹೇಳ್ಬೇಕು? ಒಬ್ಬ ಇನ್ಸ್ಪೆಕ್ಟರ್ ಕೇಳ್ಬಿಡ್ತೀನಿ ಪೂರ್ತಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಏನ್ ಹೇಳ್ಬೇಕು, ರೀ ಬನ್ರಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಯಾವ ಇಲಾಖೆಗೆ ನೀವು ಬಂದಿರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇಲಾಖೆಗೆ ಸಂಬಂಧಿಸಿದ್ದು ನೀವೇನ್ ಮಾಡಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ದೆ, ನೋಡ್ರಿ ನಿಮಗೆ ಸಂಬಂಧ ಇಲ್ಲದೆ ಇರ್ಬೋದು, ಆ ವಾಹನ ನಂದು, ನಾನ್ ತೆರಿಗೆ ಕಟ್ಟೋದು, ಈ ದೇಶದ ವಾಹನ, ಈ ರಾಜ್ಯದ ವಾಹನ, ನಂದು ವಾಹನ ಅದು ಅಂತ ನಾನು ಹೇಳ್ದೆ. ಹಂಗಾದ್ರೆ ನಿಂದು ಆರ್ ಸಿ ಬುಕ್ ತೋರ್ಸಪ್ಪ, ನೀನ್ ಆರ್ ಸಿ ಬುಕ್ ತೋರ್ಸಪ್ಪ ಆ ವಾಹನದು ಅಂತ. ರೀ ಇಡೀ ದೇಶ ಇಡೀ ರಾಜ್ಯ ನಮ್ಮಂತ ಕಾಪಾಡ್ಕೋಬೇಕು ಅಂತ ಬಯಸ್ತಾ ಇರುವಂತ ಜನರಿಂದ ಇರೋದ್ರಿ, ನಮ್ಮಂತ ಜನರಿಂದ ಇರೋದು.
ಹ್ಞೂ ರೀ, ಅದೆಲ್ಲ ಈಗ ಬಿಡಿ, ಈಗ ಕೇಳಿ.
ಸೊ ಹಾಗಾಗಿ ಇಲ್ಲಿ ಮುಗ್ದಿಲ್ಲ ಇನ್ನ. ಸೊ ಹಾಗಾಗಿ ನಾನು ಅದನ್ನ ಕಾಪ ನೋಡ್ಕೊಳ್ಳಿ, ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ನೀವು ಪೊಲೀಸರು ಇರೋದೇ ಅದಕ್ಕೆ. ಅನ್ಯಾಯ, ಕಾನೂನು ಬಾಹಿರ ಚಟುವಟಿಕೆಗಳು ಇನ್ನೊಂದೇನೋ ನಡೆದಾಗ ಅದು ಮಾಡ್ಕೊಡ್ಬೇಕು. ಎರಡನೇದು, ನಾನು ನಾನು ವೆರಿ ಬೇಸಿಕ್ ಆಗಿ ನಾನು ಏನು ಬಯಸೋದೇನಂತ, ನಾನು ಯಾಕೆ ತೂ ಅಂದೆ ಅಂತ ಹೇಳ್ತೀನಿ, ತೂ ಅಂದೆ ನಾನು ಯಾಕೆ ತೂ ಅಂದೆ ಅಂತ ಹೇಳ್ತೀನಿ. ವೆರಿ ಬೇಸಿಕ್ ಆಗಿ ಸಾಮಾನ್ಯ ಪ್ರಜೆಯಾಗಿ ನಾನು ಬಯಸೋದೇನು ಅಂತ ಅಂದ್ರೆ, ಎಲ್ಲ ಅನ್ಯಾಯ, ಅಕ್ರಮ, ದೌರ್ಜನ್ಯ, ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಾಗ ನಾವು ಅದನ್ನ ಧೈರ್ಯವಾಗಿ ನಮಗಾಗುವಂತ ಎಲ್ಲಾ ರಿಸ್ಕ್ಗಳನ್ನ ತೆಗೆದುಕೊಂಡು ಪಣಕ್ಕಿಟ್ಟು ಆ ಕೆಲಸವನ್ನ ಮಾಡಿ ನಿಮ್ಮ ಹತ್ರ ಬಂದಾಗ ಕನಿಷ್ಠ ಹಿಂಗ್ ಅನ್ನೋದ್ ಬೇಡ, ಹಿಂಗ್ ಮಾಡೋ ಕೆಲಸ ಯಾಕೆ ಮಾಡ್ತೀರಿ?
ಹಿಂಗ್ ಮಾಡೋದು ಕೇಳಿ, ಈಗ ಕೇಳಿ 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 ಅದು
ಹಿಂಗ್ ಅನ್ನೋದ್ ಬೇಡ ರೀ, ಹಿಂಗ ಹಿಂಗ್ ತಲೆ ಮೇಲೆ ಕೈ ಇಡೋ ಕೆಲಸ ಯಾಕೆ ಮಾಡ್ತೀರಿ?
ಈಗ ಆಗಿದೆ ಅದೇನೆ
ಅವಶ್ಯಕತೆ. ಒಂದ್ ನಿಮಿಷ
ಅವ್ರು ಅದನ್ನೇ ಮಾಡ್ ಅದನ್ನೇ ಮಾಡ್ತಾ ಇದ್ದಾರೆ.
ಹೇಳ್ತೀನಿ ಕೇಳಿ. ಈಗ ನಾವು ಈಗ ನಾವು ಪತ್ತೆ ಮಾಡೋಕ್ಕಾಗುತ್ತಾ?
ಕೇಳಿ. ಈಗ
ಪತ್ತೆ ಮಾಡ್ತೀವಿ.
ನಾನ್ ಏನ್ ಮಾಡ್ ಏನ್ ಮಾಡ್ಬೇಕು?
ಈಗ ನಾವೇನ್ ಮಾಡ್ಬೇಕು?
ನೀವೇ ಕೇಳ್ತಾ ಇದ್ರ ಮರ್ಯಾದೆ ಕೊಡಿ, ಮರ್ಯಾದೆ ಕೊಡಿ ಅಂತ.
ಈಗ ನೀವು
ಈಗ ನಂಗೆ ಏನಾಯ್ತು ಅನ್ನೋದು
ಮರಿ ಮರ್ಯಾ
ಮಾತಾಡಿದ್ರೆ
ಗೊತ್ತಾಯ್ತಲ್ಲ.
ಮರ್ಯಾದೆ ಸರ್, ಮರ್ಯಾದೆ ಕೊಡೋಣ ಸರ್, ಮರ್ಯಾದೆನೇ ಕೊಡ್ತಾ ನಮ್ ಸರ್.
ಈಗ ಈಗ ಕೇಳಿ ಕೇಳಿ
ಮರ್ಯಾದೆ ಅನ್ನೋದು ನೋಡಿ, ಪ್ರೋಟೋ
ಆಯ್ತಾಯ್ತು
ಕೇಳಿ ಈಗ ನೀವು ಈಗ
ಪ್ರೋಟೋಕಾಲ್ ಮರ್ಯಾದೆ ಸರ್, ಪ್ರೋಟೋಕಾಲ್ ನೀವು ತಿಳ್ಕೊಳ್ಳಿ, ಪ್ರೋಟೋಕಾಲ್ ಮರ್ಯಾದೆ ನೋಡಿ. ನಿಮ್ಗೆ ನಿಮ್ ಸಬಾರ್ಡಿನೇಟ್ಸ್ ಎಲ್ಲ ಮರ್ಯಾದೆ ಕೊಡ್ತಾರೆ. ನೀವು ನಿಮ್ಮ A C P, I G, D G P ಕೊಡ್ತೀರಾ. ಅವ್ನು ಯಾವನೋ ಒಬ್ಬ ಅಯೋಗ್ಯ ಡಿ I G P ಯಾರೋನು ಆ ನೇಮಕಾತಿ ಇಲಾಖೆ ಜೈಲಲ್ಲಿ ಬಂದಲ್ಲ, ಎಷ್ಟೋ ಎರಡು ವರ್ಷ ಜೈಲಲ್ಲಿ ಬಂದ ಒಬ್ಬ ಯಾರೋ ಎಂತ ನಾನು ಹೇಳಿ ಸರ್, ಎಂತ ನಾನು ಹಾ ನೇಮಕಾತಿನ ಭ್ರಷ್ಟಾಚಾರ ಮಾಡೋಕ್ ಬಂದ್ರಿ, ಅವನಿಗೂ ಪಾಪ ಎಷ್ಟೋ ಸಲ ನೀವು ಸರಿ ಹೊಡೆದಿದ್ದೀರಾ.
ಹೇಳಿ ಬಿಡಿ, ಹೇಳಿ ಆಯ್ತು ಹೇಳಿ.
ಅದು ನಿಮ್ದು ಪ್ರೋಟೋಕಾಲ್. ಆದ್ರೆ ನಮಗೆ ಗಟ್ಟಲ್ಲಿ ಬರ್ಬೇಕು ಸರ್. ನಿಮ್ ನೋಡ್ರಿ, ನಿಮ್ ಯೂನಿಫಾರ್ಮ್ ನೋಡಿ ತಪ್ಕೋಬೇಕು, ಸರಿ ಹೊಡಿಬೇಕು ಅಂತ ಅದ್ ಬರ್ತಿಲ್ಲ ನಿಮ್ ಬಿಹೇವಿಯರ್ ಅಲ್ಲಿ.
ಕೇಳಿ ಕೇಳಿ ಬಿಹೇವಿಯರ್ ಕೇಳ್ರಿ, ಬಿ
ನಿಮ್ಮನ್ನ ನೋಡಿದ್ರೆ ನಿಮ್ ಕೆಲ್ಸ ಬಿಹೇವಿಯರ್ ಹಾಳಾಗೋಗ್ಲಿ,
ಹಾಂ.
ಈಗ ಕೇಳ್ರಿ ಒಂದ್ ನಿಮಿಷ.
ನಿಮ್ ಕೆಲ್ಸದಲ್ಲೂ ನಮ್ಗೆ ಅದ್ ಬರ್ತಾ ಇಲ್ಲ, ನಮ್ಗೆ ಅನಿಸ್ತಾ ಇಲ್ಲ ಅದನ್ನ. ನಾನು ನಾನ್ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಮ್ಗೆ ಅನ್ನಿಸ್ಬೇಕು, ಇಡೀ ಸಮಾಜಕ್ಕೆ ಹಂಗೆ ಅನಿಸ್ಬೇಕು.
ಈಗ
ಪೊಲೀಸ್ರ ಮೇಲೆ ನೋಡ್ರಿ, ಪೊಲೀಸ್ರ ಮೇಲೆ ನೋಡಿ, ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ಸುಳ್ಳು ಆರೋಪ ಮಾಡ್ಬಿಟ್ರು ನಿಮ್ಮ ಮೇಲೆ ಜನ ನಂಬ್ತಾರೆ. ಯಾಕೆ ಗೊತ್ತಾ ಸರ್? ಎಲ್ರಿಗೂ ನಿಮ್ಮಿಂದ ಇತರಕ್ಕೆ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಸಂತ್ರಸ್ತರು ಜನರು.
ಈಗ ಕೇಳಿ ಒಂದ್ ನಿಮಿಷ.
ಆಯ್ತು, ಕಂಪ್ಲೇಂಟ್ ಬರ್ಕೊಡಿ. ಆಯ್ತು,
ಈಗ ನೀವು ಮಾತಾಡೋದು ಅಲ್ಲಲ್ಲ
ನಿಮ್ಮ ಹೆಸರೇನು ಸರ್?
ಬರ್ಕೊಡಿ ಬರ್ಕೊಡಿ.
ಕೇಳ್ರಿ ಬ್ರದರ್.
ನಿಮ್ಮ ಹೆಸರೇನು ಹೇಳಿ ಸರ್?
ಆಯ್ತು, ಶ್ರೀಧರ್ ಅಂತ ತಗೊಳ್ಳಿ.
ಏ ಈಗ
ಶ್ರೀಧರ್ ಅವರೇ, ನಾವು
ಬರ್ಕೊಡಿ.
ಈಗ ಕೇಳ್ರಿ, ಈಗ ನೀವು ಮಾತಾಡೋದ್ ಮುಗಿದ್ರೆ ನಾವು ಮಾತಾಡ್ಬೋದಾ?
ಆಯ್ತು, ಬರ್ಕೊಡಿ ಬರ್ಕೊಡಿ. ಕಳ್ತನ ಆಗೈತೆ ಅಂದ್ರಲ್ಲ, ಅದಕ್ಕೆ ನಾ ಹೇಳ್ತಾ ಇರೋದು.
ಮಾತಾಡಿ, ದಯವಿಟ್ಟು ಮಾತಾಡಿ ಸರ್, ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ ಇರಿ ಆಯ್ತಾ?
ಹಾ ಕೇಳಿಸ್ಕೊಳ್ಳೋಣ
ಏನು ಈಗ ಅಟ್ಲೀಸ್ಟ್ ನೀವು ಕೊಡ್ತಕ್ಕಂಥ ದೂರು ಅಥವಾ ನಮಗೆ ಸಂಬಂಧ ಪಡುತ್ತೋ ಸಂಬಂಧ ಪಡಲ್ವೋ ಆ ವಿಚಾರ ಆಯ್ತು. ನಾವು ನಮ್ಮ ಸೀನಿಯರ್ ಆಫೀಸರ್ಸ್ ಇದ್ದಾರೆ, ಅವ್ರ ಹತ್ರ ನಾವು ಡಿಸ್ಕಸ್ ಮಾಡ್ತೀವಿ. ಏನು ಇದಕ್ಕೆ ಏನು ಕ್ರಮ ಕೈಗೊಳ್ಬೋದು ಅಂತ ವಿಚಾರ ಮಾಡೋಣ ಆಯ್ತಾ? ಇದರಲ್ಲಿ ಯಾರಿಗೂ ಕೇಳ್ರಿ, ನೀವು ಮಾಡಿದ ತಪ್ಪು ಅಂತ ನಾವೇನು ಹೇಳ್ತಾ ಇಲ್ಲ. ಈಗ ನಿಮಗೆ ಒಂದ್ ನಿಮಿಷ ಕೇಳಿ, ಯಾರು ಈಗ ಕೇಳಿ ಒಂದ್ ನಿಮಿಷ ಕೇಳಿ, ಅವ್ರೇನು ತಪ್ಪು ಮಾಡಿದ್ರು ನಿಮಗೆ?
ಸರ್. ಇವ್ರು ಮಾಡಿ ಸರಿನಾ? ಹಾ ಮಾತಾಡ್ಬಿಡಿ ಸರ್. ಆಯ್ತು, ಹಾ ಆಯ್ತು, ಮಾತಾಡ್ಬಿಡಿ.
ಕಳ್ತನ ಆಗಿದೆ ಅಂದ್ರಲ್ಲ,
ಈಗ ಕೇಳಿ, ಈಗ ಏನಿದ್ದಾಗ ಈಗ ವಿಚಾರಣೆ ಮಾಡಬೇಕು,
ಆಗಿರ್ಬೋದು
ಆಯ್ತು.
ವಿಚಾರಣೆ ಮಾಡ್ತೀವಿ, ಅರ್ಥ ಆಯ್ತಾ? ಫಸ್ಟ್ ಠಾಣೆಗೆ ಬಂದಾಗ ನಮ್ದು ಯಾರೋ ದೂರು ತಗೊಂಬಂದಾಗ ದೂರನ್ನ ಫಸ್ಟ್ ನಾವು ಎನ್ಕ್ವೈರಿ ಮಾಡೋದು ನಮ್ಮ ಡ್ಯೂಟಿ. ಯಾಕೆಂದ್ರೆ ಏನ್ ದೂರು ತರ್ತಾರೆ ಅದು ಎಲ್ಲದೂ ಸತ್ಯವಾಗಿರಲ್ಲ, ಅರ್ಥ ಆಯ್ತಾ? ಎಲ್ಲ ದೂರುಗಳು ಸತ್ಯವಾಗಿರಲ್ಲ. ಫಸ್ಟ್ ದೂರನ್ನ ವಿಚಾರಣೆ ಮಾಡೋದು ನಮ್ಮ ಡ್ಯೂಟಿ, ಮಾಡ್ತೀವಿ. ಅದು ದೂರು ಸತ್ಯ ಅಂದಾಗ ಮುಂದಿನ ವಿಚಾರಣೆ ಏನ್ ಮಾಡಬೇಕು, ಏನು ಕಾನೂನು ರೀತಿಯ ಕ್ರಮ ಕೈಗೊಳ್ಬೋದು, ನಮ್ಮ ವ್ಯಾಪ್ತಿಗೆ ಏನ್ ಬರುತ್ತೋ ಅದನ್ನ ನಾವು ಏನ್ ಮಾಡ್ಬೋದು ಅನ್ನೋದು ನಮಗೆ ಗೊತ್ತಿರುತ್ತೆ. ಇಲ್ಲ ನಮಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಹೈಯರ್ ಆಫೀಸರ್ನ ತಿಳ್ಕೊತೀವಿ, ಆಯ್ತಾ? ಇದು ಹೈರಾರ್ಕಿ ಇದೆ, ಆಯ್ತಾ? ತಿಳ್ಕೊಂಡು ನಾವು ಏನಿದೆ ಅದಕ್ಕೆ ಕ್ರಮ ಕೈಗೊಳ್ಳೋಣ. ನೀವು ಅದರಲ್ಲಿ ಅದನ್ನು ಬಿಟ್ಬಿಟ್ಟು ಇದ್ಯಾವುದು ನಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಏನು ಅಲ್ಲ ಇದು, ಅಲ್ವಾ?
ಅಲ್ವೇ ಅಲ್ಲ? ಹೌದು, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಇದು ಅವಶ್ಯಕತೆ ಇಲ್ಲ, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಬನ್ನಿ ಒಳಗಡೆ ಕೂತ್ಕೊಳ್ಳಿ, ನೀವೇನು ಬರ್ಕೊಡ್ತೀರೋ ಬರ್ಕೊಡಿ, ಓಕೆನಾ? ಇದನ್ನ ನಮ್ಮ ಈ ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ನಮ್ಮ ಎ ಸಿ ಪಿ ಸಾಹೇಬ್ರು ಇದ್ದಾರೆ, ಡಿ ಸಿ ಪಿ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ವಿಚಾರ ಮಾಡೋಣ. ಇದಕ್ಕೆ ಏನು ಕಾನೂನು ಕ್ರಮ ಕೈಗೊಳ್ಬೋದು. ಈಗ ನಿಮಗೆ ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ ಕೇಳಿ ಅಲ್ವಾ, ಅದನ್ನ ನಾವು ಮಾಡೋಣ ಆಯ್ತಾ?
ಸರ್. ಕೆಲಸ ಚೆನ್ನಾಗಿ ಅಂತ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ನೀವು. ಹೌದು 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 ಹೌದು.
ಅದ್ರಲ್ಲಿ ಏನ್ ಬೇರೆ ದ್ವಂದ್ವಗಳಿಲ್ಲ, ದ್ವಂದ್ವಗಳಿಲ್ಲ,
ಇವಾಗ ನೀವು
ಈಗ
ಬೇರೆ ಏನ್ ಕನ್ಫ್ಯೂಷನ್ಸ್ ಇಲ್ಲ, ಏನು ಇಲ್ಲ.
ಮುಗೀತಾ ಮುಗೀತಾ ಇವಾಗ ನೀವು ಕಾನೂನು ಪ್ರಕಾರ ಮಾತಾಡ್ತಾ ಇದ್ರಿ.
ಬನ್ನಿ ಒಳಗಡೆ ಬನ್ನಿ, ನೀವೇನ್ ಬರ್ಕೊಡ್ತಾ ಬರ್ಕೊಡಿ.
ಆದ್ರೆ ಇವರು ಯಾವ ಎ ಸಿ ಪಿನ ಯಾವ ಇನ್ಸ್ಪೆಕ್ಟರ್ನ ಕೇಳ್ಕೊಂಡು ನನಗೆ ನಂದು ವಾಹನ ಅಂತ ಕೇಳಿದಾಗ ಆರ್ ಸಿ
ಬಿಡಿ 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 ಬಿಡಿ.
ನಾನು
ಬುಕ್ ನ ತೋರ್ಸಪ್ಪ ನೀನು ಅಂತ ಕೇಳಿದ್ರು.
ಈಗ ಕೇಳಿ, ಒಂದ್ ನಿಮಿಷ ಕೇಳಿ. ಈಗ ಆ
ಕೇಳಿ,
ನನಗೆ ಕೋಪ
ವಿಚಾರಗಳು ಬೇಡ
ನೀವು ನಾನು ನನಗೆ ನೋಡಿ, ನಾನು
ನನಗೆ ಕೋಪ ಬಂದಿದ್ದು ಅಲ್ಲೇ
ಈಗ ಬಿಡಿ ಸರ್.
ಕೇಳಿದಿಷ್ಟೇ ನಿಮ್ಮ ಹತ್ರ,
ಸರ್.
ಈಗ ಒಂದ್ ನಿಮಿಷ
ನಾನು ಕೇಳಿದಿಷ್ಟೇ.
ನೀವು ಹೇಗೆ ನನ್ನನ್ನ ಕೋಪದಲ್ಲಿ
ಕೇಳಿ, ಈಗ ಕೇಳಿ
ಕೇಳಿ ಕೇಳಿ
ಮಾತಾಡ್ದೆ ಅಂತ ನೀವು ಕೇಳಿದ್ರು, ನನಗೆ ಕೋಪ ಬರೋದಕ್ಕೆ ಕಾರಣನೂ ಅದೇ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ನಾನು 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 ಕೇಳಿದೆ, ನೀವೇನಂದ್ರೆ
ನಿಮ್ಮ ಹೆಸರು ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಘು ಜಾನಗಿರಿ ಅಂತ.
ರಘು ಅವ್ರೆ, ಏಯ್
ಕಳ್ತನ ಆಗಿದೆ ಅಂದ್ರಲ್ಲ, ಕಳ್ತನ ಆಗಿದೆ ಅನ್ನೋದಕ್ಕೆ ಏನು
ಅಲ್ಲಲ್ಲ, ಮತ್ತೆ ನೀವು ಕೇಳಿದ್ದು
ಕೇಳ್ರಿ ರಘು
ನೀ ಕಳ್ತನ ಆಗಿದೆ ಅಂದ್ರಲ್ಲ,
ಹೌದು.
ಅವ್ರೆ, ಈಗ ವಿಚಾರಣೆ ಕೇಳಿ.
ಈಗ ನಾವು ಕೇಳೋದಕ್ಕೆ ನೀವು ಒಪ್ಕೋತಾ ತಯಾರಿಲ್ವಲ್ಲ? ಈಗ ಗಾಡಿ ಬಂದಿದೆ, ತೋರಿಸಿದ್ದೀನಿ ಹೆಂಗ್ ಬಂತು ಅಂತ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಈಗ ಬಿಡಿ ಆಯ್ತು.
ಈಗ ಅವ್ರು ಇಳಿದು ಓಡೋಗಿದ್ದಾರೆ, ಈಗ ನಮ್ಗೇನ್ ಅನ್ಸುತ್ತೆ?
ಆಯ್ತು ಬಿಡಿ, ಆಯ್ತು ಬಿಡಿ, ಕೊಡಿ ಕೊಡಿ,
ಈಗ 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 ಒಂದ್ ನಿಮಿಷ ಈಗ
ಆಮೇಲೆ ಇಲ್ಲಿ ಇನ್ನೊಂದು ಇನ್ನೊಂದು ವಿಚಾರ, ಇಲ್ಲಿ ನಾವು
ನಾನು ಮಾತಾಡ್ತೀನಿ.
ಕೇಳಿ ಸರ್, ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಅಲ್ಲಲ್ಲ, ಇದೊಂದು
ಈಗ ಆಗೋ ವಿಚಾರನ ಮಾತಾಡೋಣ. ಈಗ ಏನ್ ನೀವು ದೂರ್ ಕೊಡ್ತೀರೋ ಆಯ್ತಾ, ನೀವ್ ಮಾತಾಡೋಣ, ಗೊತ್ತಾಯ್ತಾ?
ಸರಿ ಆಯ್ತು, ಈಗ ಈ ವಿಚಾರ ಮಾತಾಡ್ತೀವಿ ಬಿಡಿ. ಇನ್ನೊಂದು ಹೇಳಿ, ಈಗ ನಾವು ಬಂದ್ವಿ, ನಾವೇನಕ್ಕೆ ಬಂದಿದೀವಿ? ಅಲ್ಲಿ ನೀವು ಬುಕ್ಕಲ್ಲಿ ಏನ್ ಬರ್ಕೊಂಡ್ರು ಗೊತ್ತಾ? ಅದು ಅವ್ರ ಇದಕ್ಕೆ ಬರ್ಕೊಂಡ್ವಿ ಅಂತ ಇದ್ದಾರೆ, ಗಲಾಟೆ ಅಂತ ಬರ್ಕೊಂಡಿದ್ದಾರೆ. ಗಲಾಟೆ ಇಲ್ಲ ಆಯ್ತು ಹೇಳಿ.
ಈಗ
ಈಗ ಪಾಯಿಂಟ್ ಪಾಯಿಂಟ್ ಹಿಂಗೇನೆ
ಹಾ, ಗಲಾಟೆ ಎಲ್ಲ ಆಯ್ತು.
ಅಲ್ಲ ರೀ, ಈಗ ಒಂದ್ ನಿಮಿಷ ಕೇಳಿ.
ಈಗ ಹೌದು,
ಯಾವ್ದ್ರಂಗೆ ಅದ್ರಿ ಕಚ್ಚಾ
ಈಗ ಯಾರು ಗಲಾಟೆ ಅಂತ ಯಾರು ಬರ್ಕೊಂಡ್ರು?
ಆ ಕಚ್ಚಾ ಬುಕ್ಕಲ್ಲಿ ಗಲಾಟೆ ಅಂತ ಬರ್ಕೊಂಡು ನಾವು ವಿಚಾರ
ಏನ್ ಗಲಾಟೆ, ಏನ್ ಗಲಾಟೆ ಅಂತ
ಈಗ ಒಂದ್ ನಿಮಿಷ ಕೇಳಿ, ಒಂದ್
ಅಲ್ಲಲ್ಲ, ಇವ್ರು ಹೇಳೋದು
ಏನ್
ನಿಮಿಷ
ನನ್ನ ರೆಫರೆನ್ಸ್ಗೆ ಅಂತ.
ವಿಚಾರ ಅಂತ
ಕೇಳಿ.
ನಾಳೆ ದಿನ ನಾವು
ಏನ್ ವಿಚಾರ ಅಂತ ಬರೀತಾರೆ.
ಈಗ ಈಗ ಬನ್ರಿ.
ನಿಂತು ಬೇಕು ಅಂತ ಗಲಾಟೆ ಮಾಡಿದೀವಿ ಅನ್ನೋದೆಲ್ಲ ಅದೇನ್ ವಿಚಾರ ಇದೆ ಅದನ್ನೇ
ಈಗ ಏ
ಅದೇ ಅದು
ಬರ್ಕೋಬೇಕು.
ಅವೆಲ್ಲ ಏನು ಅದೆಲ್ಲ
ರಿಜಿಸ್ಟರ್, ಅದು ರಿಜಿಸ್ಟರ್ ಅಲ್ರಿ. ನಿಮ್ಮ ಹೆಸರು ನಾನು ನಾ ಒಳಗ್ ಬಂದಾಗ
ನಿಮಗನ್ಸುತ್ತೆ, ಹೊರಗಡೆಯಿಂದ ಬರೋ ಜನಕ್ಕೆ ಏನ್
ಏ
ಆಯ್ತು
ಅನ್ಸುತ್ತೆ ಹೇಳಿ?
ಹೊರಗಡೆಯಿಂದ
ನಾವು
ಆಯ್ತು ಕೊಡಿ ಕೊಡಿ,
ಬರೋ
ಗಲಾಟೆ ಮಾಡ್ಕೊಂಡ್ ಬಂದಿದೀವಿ.
ಅಲ್ಲ ಸರ್ ನೋಡಿ,
ಹೊರಗಡೆಯಿಂದ ಬರೋ ಜನರಿಗೆ ಯಾರು
ಸರ್ಕಾರಿ ವಾಹನ ದುರ್ಬರ ದುರ್ಬಳಕೆ ಅಂತ ಬರ್ಕೋಬೇಕು.
ಜನ ಮಾತಾಡ್ತಾ ಇರೋದು ಹಂಗೆ, ನೀವು ನಡ್ಕೋತಾ ಇರೋದು ಹಂಗೇನೆ.
ಕೊಡಪ್ಪ, ನೀವೇನ್ ಬರ್ಕೊಡ್ತಾರ ಬರ್ಕೊಡಿ ಆಯ್ತಾ?
ಆಯ್ತು ಆಯ್ತು.
ಏನ್ ನಡ್ಕೊಳಂಗಿಲ್ಲ ಬನ್ರಿ.
ಈಗ ನಾವೇ ಏನಾದ್ರು ಬಂದ್ಬಿಟ್ಟು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಬಿಟ್ಟಿದ್ರೆ ಏ ನಾವು ಕೆ ಆರ್ ಎಸ್ ಮಾಡ್ರಿ.
ಯಾರು ದಬ್ಬಾಳಿಕೆ ಹಾಕಿಲ್ಲ ಸರ್.